ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ತುಳಸಿಯ ಉಪಯೋಗಗಳು ಮತ್ತು ಅವುಗಳ ಪ್ರಯೋಜನಗಳೇನು ಅಂತ ಹೇಳ್ಬಿಟ್ಟು ಡಿಸ್ಕಸ್ ಮಾಡೋಣ. ಮೊದಲನೆಯ ಉಪಯೋಗ, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುತ್ತದೆ ಮತ್ತು ತುಳಸಿಯಲ್ಲಿರುವ ನೈಸರ್ಗಿಕ ಗುಣಗಳು ದೇಹದ ಇಮ್ಯುನಿಟಿ ಸಿಸ್ಟಮ್ನ ಬಲಪಡಿಸುತ್ತವೆ ಮತ್ತು ಅವುಗಳನ್ನು ಯೂಸ್ ಮಾಡೋದ್ರಿಂದ ದಿನವೂ ತುಳಸಿ ನೀರು ಕುಡಿದರೆ ಶೀತ, ಕೆಮ್ಮು, ಜ್ವರ ತಪ್ಪಿಸುತ್ತದೆ. ಎರಡನೆಯ ಯೂಸ್, ಶೀತ ಮತ್ತು ಕೆಮ್ಮಿಗೆ ನೈಸರ್ಗಿಕ ಪರಿಹಾರ. ತುಳಸಿ ಎಲೆ, ಶುಂಠಿ, ಬೆಲ್ಲ ಹಾಕಿ ಕಷಾಯ ತಯಾರಿಸಿ ಒಮ್ಮೆ ಕುಡಿಯಿರಿ. ಅದರಿಂದ ಗಂಟಲು ನೋವು ಮತ್ತು ಕೆಮ್ಮು ತಕ್ಷಣ ಕಡಿಮೆ ಮಾಡುತ್ತದೆ. ಮೂರನೆಯ ಉಪಯೋಗ, ಚರ್ಮದ ಆರೋಗ್ಯಕ್ಕಾಗಿ ತುಳಸಿ ಎಲೆಗಳನ್ನು ಉಪಯೋಗಿಸಬೇಕು. ತುಳಸಿ ಎಲೆ ಪೇಸ್ಟ್ ಮುಖಕ್ಕೆ ಹಚ್ಚಿ ಮೊಡವೆ, ಕಪ್ಪು ಕಲೆಗಳು ಕಡಿಮೆಯಾಗುತ್ತವೆ, ಚರ್ಮ ನೈಸರ್ಗಿಕವಾಗಿ ಹೊಳೆಯುತ್ತದೆ. ನಾಲ್ಕನೆಯ ಟಿಪ್, ತುಳಸಿ ಚಹಾ ಪ್ರಯೋಜನ. ಅಂದ್ರೆ ತುಳಸಿ ಎಲೆಗಳನ್ನು ಚಹಾದಲ್ಲಿ ಹಾಕಿ ಕುದಿಸಿ ಕುಡಿಯಿರಿ. ಅದರಿಂದ ದೇಹದ ವಿಷಕಾರಕಗಳನ್ನು ಹೊರಹಾಕಿ ಮನಸ್ಸಿಗೆ ಶಾಂತಿ ಕೊಡುತ್ತದೆ. ಐದನೆಯ ಟಿಪ್, ಬಾಯಿಗೆ ಫ್ರೆಶ್ನೆಸ್ ಕೊಡುತ್ತದೆ. ಅಂದ್ರೆ ಬೆಳಿಗ್ಗೆ ಎರಡು ತುಳಸಿ ಎಲೆ ತೆಗೆದುಕೊಂಡು ಅಗಿದರೆ ಬಾಯಿಯ ದುರ್ವಾಸನೆ ಹೋಗಿ ಫ್ರೆಶ್ ಆಗಿರುತ್ತದೆ. ಅದರಿಂದ ದುರ್ಗಂಧ, ದುರ್ವಾಸನೆ ಬರುವುದಲ್ಲ. ಅದಕ್ಕಾಗಿ ತುಳಸಿ ಎಲೆ ಬಹು ಉಪಯೋಗ. ಆರನೆಯ ಉಪಯೋಗ, ತುಳಸಿ ಮತ್ತು ಹಾಲು ಸ್ಕಿನ್ ಪ್ಯಾಕ್. ಅಂದ್ರೆ ತುಳಸಿ ಎಲೆಗಳನ್ನು ಚೆನ್ನಾಗಿ ಪೇಸ್ಟ್ ಮಾಡಿ ಹಾಲಿನಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಮುಖಕ್ಕೆ ಹಚ್ಚುವುದರಿಂದ ಪರಿಣಾಮ ಬೀರುತ್ತೆ. ಚರ್ಮ ಮೃದುವಾಗಿ ಹೊಳೆಯುತ್ತದೆ, ನೈಸರ್ಗಿಕ ಗ್ಲೋ ಬರುತ್ತದೆ. ಏಳನೆಯ ಉಪಯೋಗ, ಮನೆಯಲ್ಲಿ ತುಳಸಿ ಇಡುವುದರಿಂದ ಆಗುವ ಪ್ರಯೋಜನ. ಮನೆಯೊಳಗೆ ಅಥವಾ ಬಾಗಿಲಿನ ಬಳಿ ತುಳಸಿ ಇಡುವುದರಿಂದ ಪಾಸಿಟಿವ್ ಎನರ್ಜಿ ಬರುತ್ತದೆ, ನೆಗೆಟಿವ್ ಎನರ್ಜಿ ದೂರ ಆಗಿ ತಾಜಾ ವಾತಾವರಣ ಸಿಗುತ್ತದೆ. ಅದರಿಂದ ಗಾಳಿ ಕೂಡ ಕಲುಷಿತವಾಗೋಲ್ಲ. ಎಂಟನೆಯ ಉಪಯೋಗ, ಜ್ವರದ ಸಮಯದಲ್ಲಿ ಆಗುವ ಉಪಯೋಗ. ತುಳಸಿ ನೀರು ಅಥವಾ ಕಷಾಯ ಜ್ವರದ ಸಮಯದಲ್ಲಿ ಕುಡಿಯೋದ್ರಿಂದ ದೇಹದ ಉರಿ ಕಡಿಮೆ ಮಾಡುತ್ತದೆ ಮತ್ತು ಶಕ್ತಿಯನ್ನು ಕೊಡುತ್ತದೆ. ಒಂದೊಳ್ಳೆ ಆಂಟಿಸೆಪ್ಟಿಕ್ ಅಂಡ್ ಆಂಟಿಬಯೋಟಿಕ್ ಆಗಿ ವರ್ಕ್ ಮಾಡುತ್ತದೆ ತುಳಸಿ ಎಲೆಗಳು. ಅದರಿಂದ ಹೆಚ್ಚು ಉಪಯೋಗ ಮಾಡೋದು ತುಂಬಾ ಒಳ್ಳೆಯದು. ಒಂಬತ್ತನೇ ಉಪಯೋಗ, ಒತ್ತಡ ಮತ್ತು ಚಿಂತೆಯನ್ನು ಕಡಿಮೆ ಮಾಡೋದ್ರಲ್ಲಿ ಬಹು ಉಪಯೋಗಕಾರಿ. ತುಳಸಿ ಟೀ ಅಥವಾ ತುಳಸಿ ಎಲೆ ಕಷಾಯ ಮಾಡಿ ಮನಸ್ಸಿಗೆ ಶಾಂತಿ ನೀಡುತ್ತದೆ. ಅದನ್ನು ಕುಡಿಯೋದ್ರಿಂದ ನರ್ವಸ್ ಸಿಸ್ಟಮ್ನ ಮೇಲೆ ಶಾಂತ ಪರಿಣಾಮ ಬೀರುತ್ತದೆ. ಮತ್ತು ಹತ್ತನೇ ಟಿಪ್, ನೈಸರ್ಗಿಕ ಡಿಟಾಕ್ಸ್ ಏಜೆಂಟ್ ಆಗಿ ವರ್ಕ್ ಮಾಡುತ್ತೆ. ತುಳ ತುಳಸಿ ದೇಹದ ಒಳಗಿನ ವಿಷಕಾರಕಗಳನ್ನು ಹೊರಹಾಕುತ್ತದೆ ಮತ್ತು ದೇಹವನ್ನು ಹಗುರ ಮಾಡುತ್ತದೆ. ಚರ್ಮದ ಕಾಯಿಲೆಗೆ ಇದೊಂದೊಳ್ಳೆ ಬೆಸ್ಟ್ ಕ್ರೀಮ್ ಅಂತ ಹೇಳ್ತೇನೆ. ಸಲಹೆ, ಒಂದು ದಿನದಲ್ಲಿ ನಾಲ್ಕರಿಂದ ಐದು ತುಳಸಿ ಎಲೆ ಮಾತ್ರ ಸೇವಿಸಬೇಕು. ಹೆಚ್ಚಾಗಿ ತೆಗೆದುಕೊಂಡರೆ ಹಾನಿಯೂ ಕೂಡ ಆಗಬಹುದು. ಇದರಿಂದ ಜಾಗೃತೆ ವಹಿಸಿ. ಹನ್ನೊಂದನೆಯ ಟಿಪ್ಪು, ಹೃದಯದ ಆರೋಗ್ಯಕ್ಕೆ ಸಹಕಾರಿ. ತುಳಸಿಯಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ಹೃದಯದ ಸ್ನಾಯುಗಳನ್ನು ಬಲಪಡಿಸುತ್ತವೆ ಮತ್ತು ನಮ್ಮ ದೇಹದಲ್ಲಿರುವ ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ಕಡಿಮೆ ಮಾಡಿ ಹೃದಯದ ಆರೋಗ್ಯವನ್ನು ಕಾಪಾಡುತ್ತದೆ. ಹನ್ನೆರಡನೇ ಉಪಯೋಗ, ಡಯಾಬಿಟಿಸ್ ಮತ್ತು ಸಕ್ಕರೆ ಕಾಯಿಲೆಗೆ ಇದೊಂದು ಒಳ್ಳೆ ಪರಿಹಾರ.
ತುಳಸಿ ಎಲೆಯನ್ನು ರಕ್ತದಲ್ಲಿನ ಸಕ್ಕರೆ ಪ್ರಮಾಣವನ್ನು ನಿಯಂತ್ರಣ ಮಾಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ಡಯಾಬಿಟಿಸ್ ಇರುವವರು ಬೆಳಗ್ಗೆ ತುಳಸಿ ನೀರು ಕುಡಿದರೆ ಉತ್ತಮ ಫಲ ಸಿಗುತ್ತದೆ. ಹದಿಮೂರನೇ ಟಿಪ್, ಕೂದಲು ಉದುರುವುದನ್ನು ತಡೆಗಟ್ಟಬಹುದು. ತುಳಸಿ ಎಲೆ ಪೇಸ್ಟ್ ಅಥವಾ ತುಳಸಿ ಎಣ್ಣೆ ತಲೆಗೆ ಹಚ್ಚೋದ್ರಿಂದ ಕೂದಲು ಬಲವಾಗುತ್ತದೆ ಮತ್ತು ಕೂದಲು ಉದುರುವುದನ್ನು ತಡೆಯುತ್ತದೆ. ಹದಿನಾಲ್ಕನೇ ಟಿಪ್, ಕೀಟದ ಕಡಿತ ಅಥವಾ ಕಚ್ಚಿಗೆ ಉಪಯೋಗಿ. ಅಂದ್ರೆ ಯಾವುದಾದ್ರೂ ಕೀಟಾಣು ಕ್ರಿಮಿಕೀಟಗಳು ಕಚ್ಚಿದರೆ ಅದರಲ್ಲಿ ಹಚ್ಚೋದ್ರಿಂದ ನಮಗೆ ಯೂಸ್ ಆಗುತ್ತೆ. ತುಳಸಿ ಎಲೆ ಪೇಸ್ಟ್ ಅನ್ನು ಕೀಟದ ಕಡಿತವಾದ ಜಾಗಕ್ಕೆ ಹಚ್ಚಿದರೆ ಉರಿ ಮತ್ತು ಹುಬ್ಬು ಕಡಿಮೆ ಆಗುತ್ತದೆ. ಹದಿ ಹದಿನೈದನೇ ಟಿಪ್, ಕಣ್ಣುಗಳ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ತುಳಸಿ ಎಲೆ ನೀರನ್ನು ಕುದಿಸಿ ತಣ್ಣಗೆ ಮಾಡಿ ಕಣ್ಣು ತೊಳೆಯಿರಿ. ಹೇಗೆ ಗೆಳೆಯರೆ, ನಾನು ಹೇಳಿದ ಈ ಟಿಪ್ಸ್ ನಿಮಗೆ ಯೂಸ್ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಕಮೆಂಟ್ನ ಹೇಳಿ ಮತ್ತು ವಿಡಿಯೋನ ಹೈಪ್ ಮಾಡೋದನ್ನ ಮರಿಬೇಡಿ. ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.